ಪ್ರಧಾನಿ narendra modi ಅವರ ಸರ್ಕಾರದಲ್ಲಿ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ, ಜೆಡಿಎಸ್ನ ಹಂಗಾಮಿ ಅಧ್ಯಕ್ಷ, ಮಾಜಿ ಮುಖ್ಯಮಂತ್ರಿ hd kumaraswamy ಅವರು ಮಂತ್ರಿ ಆಗ್ತಾರ. ಪ್ರಧಾನಿ narendra modi ಅವರ ಕ್ಯಾಬಿನೆಟ್ನ ಸಚಿವರಾಗಿ ಇವತ್ತು ಅಥವಾ ನಾಳೆಯೇ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರ. ಜನವರಿ 17 ಅಥವಾ 18ನೇ ತಾರೀಕು ಕುಮಾರಸ್ವಾಮಿಯವರು ಪ್ರಧಾನಮಂತ್ರಿ narendra modi ಅವರ ಸಂಪುಟವನ್ನ ಸೇರಿಕೊಳ್ಳಬಹುದು, ರಾಷ್ಟ್ರ ರಾಜಕಾರಣಕ್ಕೆ ಹೋಗಬಹುದು ಎನ್ನುವಂತಹ ಮಾತು ನವದೆಹಲಿಯಲ್ಲಿ ಈ ಹಿಂದೆ ದೇವೇಗೌಡರು, ಕುಮಾರಸ್ವಾಮಿ, HD Revanna, Prajwal Revanna, ದೇವೇಗೌಡರ ಕುಟುಂಬ ಪ್ರಧಾನಮಂತ್ರಿಯವರನ್ನ ಭೇಟಿಯಾಗಿ ವಾಪಸ್ಸಾದ ಬಳಿಕ ಹರಿದಾಡಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ಇನ್ನೊಂದು ಬೆಳವಣಿಗೆ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮತ್ತು ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿಯಲ್ಲಿ ಇವತ್ತು ಬಿಜೆಪಿ ವರಿಷ್ಠರನ್ನ ಭೇಟಿ ಮಾಡ್ತಾರೆ. ನಾಳೆ ಅಥವಾ ಶುಕ್ರವಾರ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಇಬ್ಬರು ಕೂಡ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ಬೆಂಗಳೂರಿಗೆ ವಾಪಸ್ಸಾದ ಬಳಿಕ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ನಡೆಯುವಂತಹ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕುಮಾರಸ್ವಾಮಿ ಅವರು ಸಂಪುಟ ಸಚಿವರಾಗ್ತಾರ ಪ್ರಧಾನಮಂತ್ರಿ narendra modi ಅವರ ಕ್ಯಾಬಿನೆಟ್ನಲ್ಲಿ. ಹಾಲಿ ಲೋಕಸಭೆಯ ಅವಧಿ ಮುಗಿಯುವಂಥದ್ದು ಜೂನ್ 16ನೇ ತಾರೀಕು. ನಿಯಮಗಳ ಪ್ರಕಾರ, ಸಂವಿಧಾನದ ನಿಯಮಗಳ ಪ್ರಕಾರ ಸಂಸದರಲ್ಲದವರು, ಲೋಕಸಭೆ ಅಥವಾ ರಾಜ್ಯಸಭೆ ಸಂಸದರ ಅಲ್ಲದವರು ಕೂಡ ಕೇಂದ್ರದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಬಹುದು. ಸಂಸದರಲ್ಲದೆಯೇ 6 ತಿಂಗಳ ಮಟ್ಟಿಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಲಿಕ್ಕೆ ಅವಕಾಶ ಇದೆ. ಸಂವಿಧಾನದ ವಿಧಿ 75 ಉಪವಿಧಿ 5ರ ಅಡಿಯಲ್ಲಿ, 75ರ ಉಪವಿಧಿ 5ರ ಅಡಿಯಲ್ಲಿ ಸಂಸದರಲ್ಲದವರು, ಲೋಕಸಭೆ ಅಥವಾ ರಾಜ್ಯಸಭೆ ಈ ಎರಡರಲ್ಲೂ ಕೂಡ ಮೆಂಬರ್ ಅಲ್ಲದವರು ಕೂಡ 6 ತಿಂಗಳ ಮಟ್ಟಿಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಲಿಕ್ಕೆ ಅವಕಾಶಗಳಿದೆ. ರಾಜ್ಯದಲ್ಲೂ ಕೂಡ ಅದೇ ಆಪ್ಷನ್ಸ್ ಇದೆ. ವಿಧಾನ ಪರಿಷತ್ತು ಅಥವಾ ವಿಧಾನಸಭೆ, ಇದು ಎರಡರಲ್ಲೂ ಕೂಡ ಶಾಸಕ ಅಥವಾ MLC ಅಲ್ಲದಿದ್ರೂ ಕೂಡ 6 ತಿಂಗಳ ಮಟ್ಟಿಗೆ ಅವರು ಸಚಿವರಾಗಿ ಮುಂದುವರಿಯಲಿಕ್ಕೆ ಅವಕಾಶ ಇದೆ. 6 ತಿಂಗಳ ಒಳಗಾಗಿ ಶಾಸನಸಭೆಗೆ ಆಯ್ಕೆ ಆಗಬೇಕು. ರಾಜ್ಯದಲ್ಲಾದರೆ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಅಂತಾದರೆ MLC ಅಥವಾ MLA ಆಗಿ ಆಯ್ಕೆ ಆಗಬೇಕು. ಕೇಂದ್ರದಲ್ಲಾದರೆ ಒಂದು ಲೋಕಸಭೆಗೆ ಆಯ್ಕೆ ಆಗಬೇಕು, ಇಲ್ಲದಿದ್ದರೆ ರಾಜ್ಯಸಭೆಗೆ ಆಯ್ಕೆ ಆಗಬೇಕು. ಒಂದು. ಎರಡನೆಯದ್ದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಮಾರ್ಚ್ ಮೊದಲನೆಯ ಅಥವಾ ಕೊನೆಯ ವಾರದ ಅವಧಿಗೆ ಕೇಂದ್ರ ಚುನಾವಣಾ ಆಯೋಗ ಚುನಾವಣೆಯನ್ನ ಘೋಷಣೆ ಮಾಡಲಿರುವ ಹಿನ್ನೆಲೆಯಲ್ಲಿ, ಚುನಾವಣೆ ಘೋಷಣೆ ಆದ ಬಳಿಕ ಸರ್ಕಾರಕ್ಕೇನು ಪೂರ್ಣ ಪ್ರಮಾಣದ ಅಧಿಕಾರಗಳು ಇರಲ್ಲ, ನೆಪ ಮಾತ್ರಕ್ಕೆ ಸರ್ಕಾರ ಇರುತ್ತೆ. ರಾಷ್ಟ್ರಪತಿಗಳೇ ನೇರವಾಗಿ ಆಡಳಿತವನ್ನು ಅವರ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾರೆ ಟಿಲ್ ಹೊಸ ಗೌರ್ಮೆಂಟ್ ಬರೋವರೆಗೆ. ಹಾಲಿ ಲೋಕಸಭೆಯ ಅವಧಿ ಮುಗಿಯುವಂಥದ್ದು ಜೂನ್ 16ನೇ ತಾರೀಕು, ಹಾಲಿ ಲೋಕಸಭೆಯ ಅವಧಿ. ಅಷ್ಟರ ಒಳಗಾಗಲೇ ಹೊಸ ಲೋಕಸಭೆ ಅಂದ್ರೆ ಲೋಕಸಭಾ ಚುನಾವಣೆ ನಡೆದು ಹೊಸ ಲೋಕಸಭೆ ಅಸ್ತಿತ್ವಕ್ಕೆ ಬಂದಿರುತ್ತೆ. ಸೊ ಕುಮಾರಸ್ವಾಮಿ ಅವರು, ಒಂದು ವೇಳೆ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಕೂಡ ಅವರು ಸಂಸದರಾಗಿ ಆಯ್ಕೆಯಾಗುವಂತ ಅವಶ್ಯಕತೆ ಇಲ್ಲ. ಸಂಸದರಾಗಿ ಆಯ್ಕೆಯಾಗುವಂತ ಅವಶ್ಯಕತೆ ಇಲ್ಲ ಕುಮಾರಸ್ವಾಮಿ ಅವರಿಗೆ. ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರದ ಅವಧಿಯೇ ಮಾರ್ಚ್ಗೆ ಮುಗ್ದೋಗ್ಬಿಡುತ್ತೆ. Because election announce ಆದ ತಕ್ಷಣ ಸರ್ಕಾರ ಅಸ್ತಿತ್ವದಲ್ಲಿ ಇದ್ರೂ ಕೂಡ ಅದಕ್ಕೆ ಅಧಿಕಾರ ಇರಲ್ಲ ಒಂದು. ಜೊತೆಗೆ ಹಾಲಿ ಲೋಕಸಭೆಯ ಅವಧಿ ಜೂನ್ 16ನೇ ತಾರೀಕಿಗೆ ಮುಗಿಯೋದ್ರಿಂದಾಗಿ, ಹೊಸ ಲೋಕಸಭೆ ಅಸ್ತಿತ್ವಕ್ಕೆ ಬರೋದ್ರಿಂದಾಗಿ ಕುಮಾರಸ್ವಾಮಿ ಅವರಿಗೆ ಅಷ್ಟರ ಒಳಗಡೆ ಸಂಸದರಾಗಿ ಆಯ್ಕೆಯಾಗುವಂಥ ಅವಶ್ಯಕತೆ ಏನು ಇರಲ್ಲ. ಮೂರನೇ ಅಂಶ. ನಾಲ್ಕನೆಯ ಅಂಶ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಕೇಂದ್ರದಲ್ಲಿ 2 ಸಚಿವ ಸ್ಥಾನ ಈಗ ಖಾಲಿ ಇದೆ. ಮಧ್ಯಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಕೇಂದ್ರ ಸಚಿವರನ್ನು ಕೂಡ ಕಣಕ್ಕಿಳಿಸಿ, ಸಂಸದರನ್ನು ಕಣಕ್ಕಿಳಿಸಿ ಚುನಾವಣೆ ನಡೆಸಿತು. ಅದರಲ್ಲಿ ಕೇಂದ್ರದಲ್ಲಿ ಕೃಷಿ ಸಚಿವರಾಗಿದ್ದಂತಹ ನರೇಂದ್ರ ಸಿಂಗ್ ತೋಮರ್ ಅವರು ಮಧ್ಯಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ರು. ಇನ್ನೊಬ್ರು ಫಗ್ಗನ್ ಸಿಂಗ್ ಕುಲಸ್ತೆ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು, ಅವರು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಸೊ ಇಬ್ಬರು ಕೂಡ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ಎರಡೂ ಖಾತೆಗಳು ಕೂಡ ಖಾಲಿ ಇವೆ. ಮೂಲಗಳ ಪ್ರಕಾರ ಕುಮಾರಸ್ವಾಮಿ ಅವರಿಗೆ ಅವರು ಸಂಪುಟದಲ್ಲಿ ಸೇರ್ಪಡೆಯಾದರೆ ಕೃಷಿ ಖಾತೆ ಸಿಗಬಹುದು ಎನ್ನುವಂಥದ್ದು ಮಾಹಿತಿ. ಕೃಷಿ ಖಾತೆ ಸಿಗಬಹುದು. ಶೋಭಾ ಕರಂದ್ಲಾಜೆ ಅವರ ಬಳಿ ಕೃಷಿ ಖಾತೆ ರಾಜ್ಯ ಸಚಿವ ಸ್ಥಾನ ಇದೆ. ಅವರೇ ಮೇನ್ ಮಿನಿಸ್ಟರ್ ಅಲ್ಲ ಕೃಷಿ ಖಾತೆಯಲ್ಲಿ ಶೋಭಾ ಕರಂದ್ಲಾಜೆ. ಕೃಷಿ ಖಾತೆಯಲ್ಲಿ ಮುಖ್ಯ ಸಚಿವರಾಗಿದ್ದಂಥವರು ನರೇಂದ್ರ ಸಿಂಗ್ ತೋಮರ್ ಈಗ MLA resign ಮಾಡಿದ್ದಾರೆ ಸಚಿವ ಸ್ಥಾನಕ್ಕೆ, ಕೇಂದ್ರ ಸಚಿವ ಸ್ಥಾನಕ್ಕೆ ರಿಸೈನ್ ಮಾಡಿದ್ದಾರೆ. ಆ ಹುದ್ದೆ ಖಾಲಿ ಇದೆ. ಸೊ ಕುಮಾರಸ್ವಾಮಿ ಅವರಿಗೆ ಆ ಹುದ್ದೆಯನ್ನು ಕೊಡಬಹುದು, ಆ ಖಾತೆಯನ್ನು ಕೊಡಬಹುದು ಎನ್ನುವಂಥದ್ದು ಮಾಹಿತಿ. ಸೊ ಅಲ್ಲಿಗೆ ಆ ಖಾತೆಯನ್ನು ಏನಾದರೂ ಕೊಟ್ಟರೆ, ಶೋಭಾ ಕರಂದ್ಲಾಜೆ ಅವರ ಖಾತೆಯನ್ನು ಬದಲಾಯಿಸದೆ ಹೋದರೆ ಅಲ್ಲಿಗೆ ಕುಮಾರಸ್ವಾಮಿ ಅವರು ಮುಖ್ಯ ಕೃಷಿ ಸಚಿವರು, ಶೋಭಾ ಕರಂದ್ಲಾಜೆ ಅವರು ಕೃಷಿ ಖಾತೆ ರಾಜ್ಯ ಸಚಿವರಾಗಿರ್ತಾರೆ. ಇದು ನಾಲ್ಕನೆಯ ಅಂಶ. ಐದನೆಯ ಅಂಶ ಏನು ಅಂತ ಹೇಳಿದ್ರೆ, ಯಾಕೆ ಕುಮಾರಸ್ವಾಮಿ ಅವರನ್ನ ಈಗಲೇ ಸಚಿವ ಸಂಪುಟದಲ್ಲಿ ಸೇರ್ಕೋಬಹುದು ಅಂತ ಹೇಳಿದ್ರೆ, ಗ್ರೌಂಡ್ ಅಲ್ಲಿ ಒಂದು ಮೆಸೇಜ್ ಹೋಗಬೇಕು ಬಿಜೆಪಿ ಮತ್ತು JDSನ ಕಾರ್ಯಕರ್ತರಿಗೆ. ನೋಡಿ, ಕುಮಾರಸ್ವಾಮಿ ಅವರು ಈಗ ಸರ್ಕಾರದ ಭಾಗಿ, ಪ್ರಧಾನಮಂತ್ರಿ narendra modi ಅವರ ಸರ್ಕಾರದ ಭಾಗಿಯಾಗಿರೋದ್ರಿಂದ ಅವರಿಗೆ ಒಂದು ಒಳ್ಳೆಯ ಹುದ್ದೆಯನ್ನು ನಾವು ಕೊಟ್ಟಿದ್ದೀವಿ, ಅವರಿಗೆ ಗೌರವವನ್ನು ಕೊಟ್ಟಿದ್ದೀವಿ ಎನ್ನುವಂಥ ಸಂದೇಶ. ಅಂದ್ರೆ ಓಟುಗಳ ಮಿಲನ ಆಗ್ಬೇಕಲ್ಲ, ತಳಮಟ್ಟದಲ್ಲಿ ಸಮೀಕರಣಗಳಾಗಬೇಕಲ್ಲ, JDSನ ಓಟು ಮತ್ತು BJPಯ ಓಟು ಎರಡೂ ಕೂಡ ಮಿಕ್ಸಪ್ ಆಗಬೇಕಲ್ಲ, ಅದು ಪ್ಲಸ್ ಆಗಬೇಕಲ್ಲ. ಸೊ ಅದಕ್ಕೆ ಒಂದು ಸೆಂಟಿಮೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ಇದು ಒಂದು ವೆಪನ್ ಆಗಿ BJP ಬಳಸಿಕೊಳ್ಳುವಂತಹ ಸಾಧ್ಯತೆ ಇದೆ.
ಆದರೆ ಒಂದು ವೇಳೆ ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ರೆ ಆಗ MLA ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿ ಬರಬಹುದು. ಕಾರಣ ಏನು ಅಂತ ಹೇಳಿದ್ರೆ, ಎರಡೂ ಕೂಡ ಸರ್ಕಾರದಿಂದ ಸಂಬಳ ಪಡೆಯುವಂತಹ ಹುದ್ದೆಗಳೇ, MLA ಮತ್ತು ಎಟ್ ಎ ಟೈಮ್ ದೇಶದ ಶಾಸನ ಸಭೆಗಳು, ಎರಡು ಶಾಸನ ಸಭೆಗಳು, ಲೋಕಸಭೆ ಮತ್ತು ರಾಜ್ಯಸಭೆ, ಇದರಲ್ಲೂ ಕೂಡ ಭಾಗಿಯಾಗಕ್ಕಾಗಲ್ಲ. ರಾಜ್ಯದ ಶಾಸನ ಸಭೆ, ವಿಧಾನಸಭೆಯಲ್ಲೂ ಕೂಡ ಭಾಗ್ಯಕ್ಕೆ ಅವಕಾಶಗಳಿಲ್ಲ. ಆದರೆ ಇಲ್ಲಿ ಒಂದು ಆರಂಭದಲ್ಲೇ ಹೇಳಿದ ಹಾಗೆ 6 ತಿಂಗಳ ಒಳಗಾಗಿ ಆಯ್ಕೆಯಾಗಬೇಕಾದಂಥ ಅನಿವಾರ್ಯತೆ ಇಲ್ಲದೆ ಇರೋದರಿಂದಾಗಿ, ಕಾರಣ ಏನು ಅಂತ ಹೇಳಿದ್ರೆ ಲೋಕಸಭೆಯ ಅವಧಿಯೂ ಜೂನ್ 16ನೇ ವೇಳೆಗೆ ಮುಗಿದೋಗುವ ಕಾರಣ, ಜೊತೆಗೆ ಸರ್ಕಾರದ ಅವಧಿ ಚುನಾವಣೆ ಘೋಷಣೆ ಆದ ಬಳಿಕ ಸರ್ಕಾರ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು 6 ತಿಂಗಳ ಒಳಗಾಗಿ ಸಂಸದರಾಗಿ ಆಯ್ಕೆಯಾಗಬೇಕಾದಂಥ ಅವಶ್ಯಕತೆ ಇಲ್ಲ. ಬಟ್ ಮಿನಿಸ್ಟರ್ ಆಗಿ ಆಗ್ತಾರೆ, ಅದಕ್ಕೊಂದು ಅವಕಾಶ ಇದೆ. ಸೊ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಏನಾದರೂ ಮಿನಿಸ್ಟರ್ ಮಾಡಿದ್ರು ಮಾಡಬಹುದು, ಗೊತ್ತಿಲ್ಲ. ಅವ್ರಿಗೂ ಆಪ್ಷನ್ಸ್ ಇದೆ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೂಡ ಕೇಂದ್ರದಲ್ಲಿ ಸಚಿವರಾಗಲಿಕ್ಕೆ ಆಪ್ಷನ್ಸ್ ಇದೆ. ಅವರು ಕೂಡ, ಅವರಾದ್ರೂ ಕೂಡ ಸೇಮ್ what rules, ಯಾವ ನಿಯಮಗಳು ಕುಮಾರಸ್ವಾಮಿ ಅವರಿಗೆ ಅಪ್ಲೈ ಆಗುತ್ತೋ ಅದೇ ನಿಯಮಗಳು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೂಡ ಅಪ್ಲೈ ಆಗ್ತಾರೆ. ಯಾರನ್ನ ಮಾಡ್ತಾರೆ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಕುಮಾರಸ್ವಾಮಿ ಅವ್ರನ್ನ ಮಾಡಿದ್ರೆ ಮೆಸೇಜ್ ಬೇರೆ ಥರ ಇರುತ್ತೆ, ನಿಖಿಲ್ ಕುಮಾರಸ್ವಾಮಿ ಮಂತ್ರಿ ಆದರೆ ಮೆಸೇಜ್ ಬೇರೆ ಥರ ಇರುತ್ತೆ. ಸೊ ತಂದೆ ಮತ್ತು ಮಗ ಇಬ್ಬರು ಕೂಡ ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ. ಒಂದು ವೇಳೆ ಕುಮಾರಸ್ವಾಮಿ ಮಂತ್ರಿಗಳಾದರೆ ಸೊ ಹೊಸದೊಂದು ಸಂಚಲನ ರಾಜ್ಯ ರಾಜಕಾರಣದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ.